ಮಕ್ಕಳು ದೇವರು ಅಂತಾರೆ. ಮಕ್ಕಳ ಮನಸ್ಸು ಹಾಲಿನಂಥದ್ದು. ಯಾವ ಅಹಂಭಾವ ಇಲ್ಲ, ದ್ವೇಷ ಇಲ್ಲ, ರಾಗ ಇಲ್ಲ, ಏನೂ ಇಲ್ಲ. ಚಿಕ್ಕ ಹುಡುಗರು ಇರ್ತಾರೆ. ನಾನು ಸುಮಾರು 6 ವರ್ಷದವನು ಇರ್ಬೋದು. ಆಗ ನಮ್ಮಲ್ಲಿ ಗಣಪತಿ ತೊಗೊಂಬರ್ತಿದ್ರಲ್ಲ, ಗಣಪತಿ ಇಟ್ಕೊಂಡು ಕಡೆಗೆ ಒಂದು 10 ದಿವಸ 11 ದಿವಸ ಇಟ್ಕೊಂಡು ನಂತರ ವಿಸರ್ಜನೆ ಮಾಡ್ತಿದ್ರು ಇದ್ರೊಳಗೆ, ಬಾವಿ ಒಳಗೆ. ನನಗೆ ಬಂದಾಗೆಲ್ಲ ಖುಷಿಯಾಗಿ ಕುಣಿದಾಡ್ತಿದ್ದೆ. ಆವಾಗ ಯಾವಾಗ ವಿಸರ್ಜನೆ ಮಾಡೋದು ಅಂತಲ್ಲ, ಆವಾಗ ಊಟನೂ ಮಾಡ್ತಿದ್ದಿಲ್ಲ, ಏನೂ ಮಾಡ್ತಿದ್ದಿಲ್ಲ, ಅಳ್ಕೋತ ಕೂರ್ತಿದ್ದೆ. ಅವ್ನು ಕಳಿಸ್ಬೇಡ್ರಿ, ಒಳಗೆ ಹಾಕಬೇಡ್ರಿ ಹಾಕಬೇಡ್ರಿ ಬಾವಿ ಒಳಗೆ ಅಂತೇಳಿ. ಆದರೆ ಎಲ್ಲ ಹೇಳಿ ಕೇಳಬೇಕಲ್ಲ, ಹಾಗೆ ಈಗ ರಮೇಶ್ ಕರ್ಕೊಂಡೋಗಿ ಹಾಕ್ಬಿಡೋದು ಅಂತಿದ್ದು. ನಾನು ನಮ್ಮ ಅಜ್ಜನ ಕಡೆ ಮಲ್ಕೊತಿದ್ದೆ. ರಾತ್ರಿ ಹೊತ್ಕೊಂಡು ಮಕ್ಕೊಂಡೀನಿ. ನನಗೆಲ್ಲ ಗಣಪತಿ ಹಾಕಿ ಬಂದಾರಲ್ಲ, ಅದ್ರ ಕಡೆ ಗಮನ. ಹೆಚ್ಚಿಗೆ ಊಟ ಮಾಡಿದ್ದಿಲ್ಲ, ತಿಂದಿದ್ದಿಲ್ಲ, ಉಂಡಿದ್ದಿಲ್ಲ ನಾನು. ರಾತ್ರಿ ಎಲ್ಲ ಎತ್ತರ ಆಗ್ಬಿಡ್ತು. ರಾತ್ರಿ ಎತ್ತರ ಆಗಿತ್ತು ನನಗೆ. ಅಜ್ಜ ಅಜ್ಜ ಅಂತಂದ್ರೆ ಹೌದು ರೀ, ನಮ್ಮ ಅಜ್ಜ ಪಕ್ಕಕ್ಕಿದ್ದಲ್ಲ, ಏನಪ್ಪ ಅಂತಂದ್ರೆ, ಅಲ್ಲಪ್ಪ ಆ ಗಣಪತಿ ವಿಸರ್ಜನೆ ಮಾಡಿ ಬಂದ್ರಲ್ಲ, ಗಣಪತಿ ಬಾವಿ ಒಳಗೆ ಹಾಕಿ ಬಂದ್ರಲ್ಲ, ಅವ್ನಿಗೆ ಥಂಡಿ ಹಾಕಿರ್ಬೇಕಲ್ಲ ಈಗ ನೀರೊಳಗೆ, ನಮಗೆ ಥಂಡಿ ಹಾಕಿದಲ್ಲ ಹಂಗೆ ಈ ಕಂಬಳಿನ ಹೊತ್ಕೊಂಡು ಕೊಟ್ಟು ಬರ್ರಿ ಅವಾಗ ಅಂತ ಹೇಳ್ಕತ್ತೀನಿ ನಾನು. ಅವ ಎಲ್ಲೋ ಅವನು ನೀರೊಳಗೆ ಅವ ದೇವರಪ್ಪ, ಅವ ಏನು ಹತ್ತದಿಲ್ಲ, ಥಂಡಿ ಹತ್ತದಿಲ್ಲ, ನೀನು ಸುಮ್ಮನೆ ಮಕ್ಕೋ ಅಂತ ನಾನು ಹೇಳ್ದೆ. ಆಮೇಲೆ ಮಲ್ಕೊಂಡೆ. ಇಲ್ಲಿ ಆ ಪ್ರಶ್ನೆ ಎಲ್ಲ ಎಷ್ಟು ಮುಗ್ಧ ಮನಸ್ಸು ಇರ್ತದೆ ಅಂತ ಹಿಂಗೆ ಮಕ್ಕಳಲ್ಲಿ ಹಾಲು ಮನಸ್ಸು ಇರ್ತದೆ. ಎಲ್ಲರೂ ನಮ್ಮವರು ಅನ್ನೋದು ಹೇಗಿರ್ತದೆ, ಎಷ್ಟು ಅಂತಃಕರಣ ಶುದ್ಧಿ ಇರ್ತದೆ. ಆ ಥರ ಇದ್ದರೆ ಮನುಷ್ಯ, ನಾವು ಈ ಪ್ರಬುದ್ಧ ಆದ್ಮ್ಯಾಗೂ ಆ ಗುಣಗಳಿದ್ದರೆ ನಮ್ಮಲ್ಲಿ ಆ ಸನ್ನಡತೆ ಇತ್ತಂದರೆ ಎಷ್ಟು ಮಧುರ ಅನಿಸ್ತದೆ ಜೀವನ. ರಾಗ ದ್ವೇಷಗಳನ್ನ ತ್ಯಜಿಸಿ ಅವರು ನಮ್ಮಪ್ಪ ತನ್ನಂತೆ ಪರರ ಬಗೆಗಡೆ ಕೈಲಾಸ ಭಿನ್ನಣ ಸರ್ವಜ್ಞ ಅಂತ ಹೇಳ್ತಾನೆ. ಸರ್ವಜ್ಞ ಹೇಳ್ದಂಗೆ ಎಲ್ಲರೂ ನಮ್ಮವರು ಅಂತ ಹೇಳಿದಾಗ ಯಾರ ಮನಸ್ಸು ನೋಯುವುದಿಲ್ಲ, ಯಾರ ಮನಸ್ಸು ಘಾತಪಡಿಸು ಆಸೆ ಪಡೋದಿಲ್ಲ. ಎಲ್ಲರೂ ಖುಷಿಯಿಂದ ಭಗವಂತ ಕೊಟ್ಟದ್ರೊಳಗೆ ಊಟ ಉಂಡು ಉಟ್ಟು ಪ್ರಾಮಾಣಿಕತೆಯಿಂದ ಇದ್ಕೊಂಡು ಜೀವನ ಸಾಗಿಸಿ ನಮ್ಮ ಜೀವನ ಮುಗಿಸ್ಲಿಕ್ಕೆ ಬಂದೀವಿ. ಇಷ್ಟಾದರೆ ಸಾರ್ಥಕ ಬದುಕು ನಮ್ಮದು ಆಗ್ತದಪ್ಪ.